ಜೈ gurudev. ನಮಸ್ಕಾರ ಬಂಧುಗಳೇ, SSTVಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಭಕ್ತಿಯ ಸ್ವಾಗತ. ಬಂಧುಗಳೇ, ನಾವೆಷ್ಟೇ ಒಳ್ಳೆಯವರಾಗಿದ್ದರೂ, ಒಳ್ಳೆಯ ನಡತೆ ಇದ್ದರೂ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತಿದ್ದರೂ ಕೂಡ ಶತ್ರುಗಳ ಕಾಟ ಇದ್ದೇ ಇರುತ್ತದೆ. ಹೊಟ್ಟೆ ಕಿಚ್ಚಿಗಾಗಿ, ಯಾವುದೇ ವಿಷಯದ ಸೇಡಿಗಾಗಿ ಶತ್ರುಗಳು ಹುಟ್ಟಿಕೊಂಡಿರುತ್ತಾರೆ. ಕೆಲವೊಮ್ಮೆ ಕೆಲವೊಬ್ಬರು ನಮಗೆ ಬೇಕು ಬೇಕಂತಲೇ ತೊಂದರೆ ಕೊಡುತ್ತಿರುತ್ತಾರೆ. ಅವರು ನಮ್ಮ ಸಂಬಂಧಿಕರಾಗಿರಬಹುದು, ಗೆಳೆಯರಾಗಿರಬಹುದು, ವ್ಯಾಪಾರ ಸ್ಥಳದಲ್ಲಿ ಆಗಿರಬಹುದು ಅಥವಾ ನೌಕರಿ ಮಾಡುವ ಸ್ಥಳದಲ್ಲಿ ಆಗಿರಬಹುದು. ಸುಮ್ಮ ಸುಮ್ಮನೆ ತೊಂದರೆ ಕೊಡುತ್ತಿದ್ದರೆ, ಶತ್ರು ಬಾಧೆ ಇದ್ದರೆ ಇದೊಂದು ಚಮತ್ಕಾರಿ ಉಪಾಯ ಮಾಡಿ ನೋಡಿರಿ. ಇದರಿಂದ ನಿಮ್ಮ ಶತ್ರು ಪೀಡೆ ಖಾಯಮ್ಮಾಗಿ ನಷ್ಟ ಆಗುವುದು ಮತ್ತು ನಿಮಗೆ ಯಾರೂ ತೊಂದರೆ ಕೊಡುವುದಿಲ್ಲ. ಈ ಉಪಾಯ ತುಂಬಾ ಫಲಕಾರಿಯಾಗಿದೆ. ಗೆಳೆಯರೇ, ಈ ಉಪಾಯ ಮಾಡಲು ನಿಮಗೆ ಕೇವಲ ಒಂದೇ ಒಂದು ಪೂಜೆಯ ಅಡಿಕೆ ಇದ್ದರೆ ಸಾಕು. ಅದರಿಂದ ಏನು ಮಾಡಬೇಕು ಎಂದು ನೀವು ಕೇಳಿದರೆ, ನಿಮ್ಮ ದೇವರ ಕೋಣೆಯಲ್ಲಿ ಅಡಿಕೆಯನ್ನು ಕ್ಷೀರಾಭಿಷೇಕ ಅಂದರೆ ಹಾಲಿನ ಅಭಿಷೇಕವನ್ನು ಮಾಡಬೇಕು. ನಂತರ ಅದಕ್ಕೆ ಜಲಾಭಿಷೇಕ ಅಂದರೆ ಒಳ್ಳೆಯ ನೀರಿನಲ್ಲಿ ಅದನ್ನು ತೊಳೆದು ಒಳ್ಳೆಯ ವಸ್ತ್ರದಿಂದ ಅದನ್ನು ಒರೆಸಬೇಕು. ದೇವರ ಮುಂದೆ ಇಡಬೇಕು ಮತ್ತು ಆ ಅಡಿಕೆಗೆ ಅರಿಶಿನ ಕುಂಕುಮ ಹಚ್ಚಿ ಅದನ್ನು ಪೂಜಿಸಬೇಕು ಮತ್ತು ಅದಕ್ಕೆ ಹೂವಿನ ಅಲಂಕಾರವನ್ನು ಮಾಡಿ ಊದಬತ್ತಿ ಅಥವಾ ಕರ್ಪೂರದಿಂದ ಆರತಿಯನ್ನು ಮಾಡಬೇಕು. ನಂತರ ನೀವು ಯಾವ ದೇವರನ್ನು ಜಾಸ್ತಿ ನಂಬುತ್ತೀರೋ, ಯಾವ ದೇವರಿಗೆ ಜಾಸ್ತಿ ನಡೆದುಕೊಳ್ಳುತ್ತೀರೋ ಆ ದೇವರು, ಅದು gurudev ದತ್ತ ಆಗಿರಬಹುದು, ಸಾಯಿಬಾಬಾ ಆಗಿರಬಹುದು ಅಥವಾ ರಾಘವೇಂದ್ರ ರಾಯರು ಆಗಿರಬಹುದು, ಆ ದೇವರನ್ನು ಕುರಿತು ಮನದಲ್ಲಿ ನೆನೆದುಕೊಳ್ಳಬೇಕು. ಆ ದೇವರನ್ನು ನೆನೆದು ಈ ಅಡಿಕೆಯನ್ನು ನಿಮ್ಮ ಎರಡು ಹಸ್ತಗಳಲ್ಲಿ ಹಿಡಿದುಕೊಂಡು ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಏನೆಂದು ಪ್ರಾರ್ಥಿಸಬೇಕು ಎಂದರೆ, ಗುರುವೇ, ನನಗೆ ಇಂತಹ ಶತ್ರುಗಳಿಂದ ತೊಂದರೆ ಆಗುತ್ತದೆ, ಕೃಪೆ ತೋರಿ ಆ ಶತ್ರುಗಳ ಕಾಟದಿಂದ ನನ್ನನ್ನು ಮುಕ್ತಿಗೊಳಿಸು ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಮತ್ತು ನಂತರ ಆ ಅಡಿಕೆಯನ್ನು ದೇವರ ಮುಂದೆ ಇಡಬೇಕು. ಹೀಗೆ ಪ್ರತಿದಿನವೂ ಪೂಜೆಯನ್ನು ಮಾಡಿ ಅಡಿಕೆಯನ್ನು ನಿಮ್ಮ ಕೈಗಳಲ್ಲಿ ಹಿಡಿದುಕೊಂಡು ನಿಮ್ಮ ನೆಚ್ಚಿನ ದೇವರನ್ನು ಮನದಲ್ಲಿ ನೆನೆದು ಪ್ರಾರ್ಥನೆಯನ್ನು ಮಾಡಬೇಕು. ಸತತವಾಗಿ 7 ದಿನಗಳವರೆಗೆ ಈ ರೀತಿ ಮಾಡಿ 8ನೇ ದಿನ ಪೂಜೆಯನ್ನು ಮಾಡಿ ಆ ಅಡಿಕೆಯನ್ನು ನದಿ, ಕೆರೆ, ಬಾವಿ ಅಥವಾ ಹಳ್ಳದಲ್ಲಿ ವಿಸರ್ಜನೆ ಮಾಡಬೇಕು. ನಿಮ್ಮ ಹತ್ತಿರ ನದಿ, ಕೆರೆ ಯಾವುದು ಜಲದ ಮೂಲ ಇಲ್ಲದಿದ್ದರೆ ಒಂದು ಮರದ ಕೆಳಗೆ ಅದನ್ನು ಆ ಮಣ್ಣಲ್ಲಿ ಅದನ್ನು ಮುಚ್ಚಿ ಹಾಕಬೇಕು. ನಂತರ ಆಗುವ ಬದಲಾವಣೆಗಳನ್ನು ನೀವೇ ನೋಡಿರಿ. ನಿಮ್ಮ ಶತ್ರುಗಳ ಮನದಲ್ಲಿ ಶತ್ರು ಬುದ್ಧಿ ನಾಶವಾಗುತ್ತದೆ ಮತ್ತು ಅವರು ನಿಮ್ಮ ಉಸಾಬರಿಗೆ, ನಿಮ್ಮ ತಂಟೆಗೆ ಬರುವುದೇ ಇಲ್ಲ. ಇದನ್ನು ಮಾಡಿ ಹಲವಾರು ಜನ ಚಮತ್ಕಾರಿಕ ಬದಲಾವಣೆಯನ್ನು ಕಂಡುಕೊಂಡಿದ್ದಾರೆ. ನೀವು ಕೂಡ ನಾಳೆಯೇ ಶತ್ರು ಬಾಧೆಯಿಂದ ಪಾರಾಗಲು ಈ ಸರಳ ಉಪಾಯವನ್ನು ಮಾಡಿರಿ. ಧನ್ಯವಾದಗಳು.